45 ಇಳದತ್ತೆ ಕಬ್ಬ ಐತಿ.
ಇಳ್ದತ್ರಿ.
ಹ್ಞೂ ಅಣ್ಣ.
ನೋಡ್ರಿ, ಒಳ್ಳೆ ಆಕಳ ಐತಿ, ರೇಟ್ ಚೆನ್ನಾಗಿ ಹೇಳಕತ್ತಾರ ಅಣ್ಣಾರು. ಇಲ್ಲಿ ನೋಡ್ರಿ, ಇಲ್ಲಿ ಜವಾರಿ ಆಕಳ ಐತಿ ಇಲ್ಲಿ.
47 45
47 ಎಷ್ಟ 45. ರಾಜಾ ಹುಲಿ ಅಂತ ಹೆಸರು ಇಟ್ಕೊಂಡಾರ ಅಣ್ಣ ನಾಚಕತ್ತಾರ. HF ಅಲ್ರಿ?
ಹಾ, ಹೆಚ್ಚಪ್ಪ.
HF. ಇದು ಎಷ್ಟನೇ ಸೂಲು?
ಇದು ಮೂರನೇ ಸುಲಣ.
ಮೂರನೇ ಸೂಲು. ಸರಿ, ರೇಟ್ ಏನ್ ಹೇಳ್ತೀರಿ?
ರೇಟ್ ಇದಕ್ಕ 70,000 ಹೇಳ್ತಾರೆ.
ಈ ಆಕಳಣ ಎಷ್ಟನೇ ಸೂಲು ಇದು? ಇದು ಎರಡನೇ ಸೂಲ್ ರೀ. ಸ್ನೇಹಿತರೆ, ಇವತ್ತು ಇವಾಗ ನೋಡ್ರಿ, ನಾವು ಹಾವೇರಿ ಆಕಳ ಸಂತ್ಯಾಗ ವಿಡಿಯೋ ಮಾಡಾಕತ್ತಾವಿ. ಬರ್ರಿ ವಿಚಾರ್ಸನ ಹಾವೇರಿ ಆಕಳ ಮಾರ್ಕೆಟ್ನಾಗ ಏನೇನ್ ಆಕಳ ರೇಟ್ ನಡೆದವು ಅಂತಂದು. ಇಲ್ಲೊಂದು ಜರ್ಸಿ ಆಕಳ ಐತಿ ನೋಡ್ರಿ, ಒಳ್ಳೆ ಆಕಳ ಐತಿ, ಇಳ್ದೈತಿ. ಅಣ್ಣ ಅಣ್ಣ ನಿಮ್ದೇ ಆಕಳ ಎಷ್ಟನೇ ಸೂಲ್ ರೀ?
ಹಿಡ್ಕ ಹಿಡ್ಕ. ಹ್ಞೂ ಏ ಎಳೆ ಸ್ವಲ್ಪ
ಎರಡನೇ ಸೂಲ. ಓಕೆ, ಎಷ್ಟ್ ದಿನ ಆತ್ರಿ ಇಳಿದು
ಹಿರಿಗ್ ಬಂದು ಹಾಕಾಕ್ ಕೊಡೋದಲ್ಲ, ಮುಂಚೆ ಆಯ್ತು ನಾನು ಕೊಟ್ಟನಿ.
ಅಣ್ಣ? ಎಷ್ಟ್ ದಿನ ಆತ್ ಇಳಿದು?
ಒಟ್ಟು ತಿಂಗಳ ಒಳಗಾಗೈತೆ.
ತಿಂಗಳೊಳಗ. ಏನ್ ಹೇಳ್ತೀರಿ ರೇಟ್?
ರೇಟ್ 45 ಹೇಳ್ತ,
45 ಫೈನಲ್?
40ರ ಮೇಲೆ ಬಂದ್ರೆ ಕೊಡೋದು.
40 ಮೇಲೆ. ಓಕೆ ಅಣ್ಣ.
ಹೋಗ
ನೋಡ್ರಿ, ಆಕಳ ಚೆನ್ನಾಗೈತಿ, ಕೆಚ್ಚಲು ಕ್ವಾಲಿಟಿನೂ ನೋಡ್ರಿ ಇದ್ರದ್ದು.
ಇರ್ಲಿ ಇರ್ಲಿ ಹೋಗ್ರಿ, ಇರ್ಲಿ ಹೋಗ್ರಿ, ಬ್ಯಾಡ ಹೋಗ್ರಿ, ಬ್ಯಾಡ ಹೋಗ್ರಿ.
ಜರ್ಸಿ ಆಕಳ ಚೆನ್ನಾಗೈತಿ. ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ, ನೀವು ಯಾರ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರ. ಆಕಳ ವ್ಯಾಪಾರಸ್ಥರ ರೆಗ್ಯುಲರ್ ಯಾವ ಸಂತಿ ಹೋಗ್ತೀರಿ?
ಹೌದು ಹೌದು ಹೌದು. ಇದು ಸಂತಿ, ಇದೊಂದು Haveri Ranebennur.
ಬರೀ ಹಾವೇರಿ ಸಂತಿ ಅಷ್ಟೇ. ಯಾವ ಊರಾರ ನೀವು? ಹಾ ಹಾ, ಹೆಸರು ಏನಂದ್ರೆ?
Parashuram.
ಪರಶುರಾಮಣ್ಣ. ನಿಮ್ದು ನಂಬರ್ ಹೇಳ್ರಿ.
97 41 73 26 95.
97 41 73 26 95. ಓಕೆ ಅಣ್ಣ, ಸರಿ. ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಚೆನ್ನಾಗೈತೆ ಆಕಳ. ಇವ್ರು ಸ್ವಾಮಿಯಾರ್ ತಂದಾರಂತ, ಸ್ವಾಮಿಯಾರ್ ಮಾತಾಡ್ತಾರೆ, ಆಕಳದ ಬಗ್ಗೆ ಮಾಹಿತಿ ಕೊಡ್ತಾರೆ. ಸ್ವಾಮಿಯಾರ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ರೇಣುಕಾಯಿ ರೀ.
ರೇಣುಕ. ಯಾವ ಊರ್ರಿ?
ಸವನೂರ್ ಮಠ, ದೇವಿ ಹೆಸರು ರೀ. ಸವನೂರ್ ಮಠ.
ಸವಣೂರು ಮಠ ದೇವಿ ಹೆಸರೇನ್ರಿ?
ಹ್ಞೂ ರೀ, ಹೌದ್ರಿ.
ಹಾ ಹಾ. ಅಣ್ಣ, ಇದು ಎಷ್ಟ್ ಹಲ್ಲಿಂದ ಇದು?
ಇದು ಆರಲ್ಲ ಐತ್ರಿ.
ಆರಲ್ಲ ಐತೇನ್ರಿ? ಹಾ ಹಾ. ಇಳದೈತೆ ಗಬ್ಬ ಐತಿ?
ಇಳ್ದತ್ರಿ.
ಇಳದೈತಿ.
ಹ್ಞೂ ರೀ.
ಒಂದು ಹಾಲಿನ ಅಪೇಕ್ಷೆ ಎಷ್ಟೈತ್ರಿ?
ಹಾಲೊಂದ 4.5ರಿಂದ 5 ಲೀಟರ್ ಐತ್ರಿ.
4.5ರಿಂದ 5 ಲೀಟರ್ ಒಂದ್ ಹೊತ್ತಿಗೆ.
ಹೌದ್ರಿ.
ಹಾ ಹಾ. ಏನ್ ರೇಟ್ ಹೇಳ್ತೀರಿ?
ರೇಟ್ 48,000 ಹೇಳ್ತೇನ್ರಿ.
48. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
35 ಬಂದ್ರೆ ಕೊಡ್ತೇನ್ರಿ.
35 ಬಂದ್ರೆ ಕೊಡೋದು.
ಹ್ಞೂ ರೀ.
ಅಣ್ಣ, ನೀವು ಆಕಳ ವ್ಯಾಪಾರಸ್ತ್ರ?
ಹೌದ್ರಿ. ಅಪ್ಪ ನಾವು ಇಲ್ಲಿ ಹಾವೇರಿ, ಹಂಸಬಾವಿ, ಆಲೂರು ಹೋಗ್ತೇವ್ರಿ.
ಯಾವ ಸಂತಿ ಹೋಗ್ತೀರಿ? ಹಾ ಹಾ, ಆಲೂರು ಸಂತಿ ಹೋಗ್ತೀರಿ ಹಂಗಾರ.
ಹ್ಞೂ
ಯಾರ ಆಕಳ ಬೇಕಂದ್ರು ಇನ್ ಕೇಸ್ ಫೋನ್ ಮಾಡಿದ್ರೆ ಈ ಸಂತಿ ಒಳಗ್ ಹೋದಾಗ ನೀವು ಕೊಡಿಸ್ತೀರಿ ಹಂಗಾರ.
ಹೌದು ಹೌದು, ಕೊಡಿಸ್ತೇವ್ರಿ.
ನಿಮ್ದು ಫೋನ್ ನಂಬರ್ ಹೇಳ್ರಿ ಅಣ್ಣ.
90 88 ರೀ 67 42 32 72.
88 67 42 32 72. ಹೆಸರು ಏನಂದ್ರಿ ಅಣ್ಣ?
ಹ್ಞೂ ರೀ. ರೇಣುಕಯ್ಯ ರೀ.
ರೇಣುಕಯ್ಯ. ಓಕೆ ಸರಿ. ಇಲ್ಲೊಂದು ಜರ್ಸಿ ಆಕಳ ಐತಿ ನೋಡ್ರಿ, ಒಳ್ಳೆ ಚೆನ್ನಾಗೈತಿ, ಕೆಚ್ಚಲು ಕ್ವಾಲಿಟಿ ಎಲ್ಲ ಚೆನ್ನಾಗೈತಿ ಜರ್ಸಿ ಆಕಳ. ಅಣ್ಣರ್ ತಗೊಂಬಂದಾರ. ಅಣ್ಣ, ನಿಮ್ಮ ಹೆಸರೇನ್ರಿ?
ಮಂಜುನಾಥ್ ಅಣ್ಣ.
ಮಂಜುನಾಥ. ಯಾವ ಊರಣ್ಣ?
ಇಜಾರಿ ಲಕ್ಮಾಪುರ ಅಣ್ಣ.
ಇಜಾರಿ ಲಕ್ಕಾಪುರ.
ಹ್ಞೂ ಅಣ್ಣ.
ಅಂದ್ರ ಎಷ್ಟು ದೂರ ಅಣ್ಣ ಇಲ್ಲಿ ಹಾವೇರಿಯಿಂದ?
3 ಕಿಲೋಮೀಟರ್ ಅಣ್ಣ.
3 ಕಿಲೋಮೀಟರ್ ಅಷ್ಟೇ. ಆಲ್ಮೋಸ್ಟ್ ಹಾವೇರಿ ಕೂಡ ತಂಗಾರ.
ಹೌದಣ್ಣ.
ಓಕೆ, ರೆಗ್ಯುಲರ್ ಆಕಳ ವ್ಯಾಪಾರಸ್ಥರಣ್ಣ?
ಆಕಳ ವ್ಯಾಪಾರ ಅಣ್ಣ.
ಯಾವ ಸಂತಿ ಹೋಗ್ತೀರಿ?
ನಾವು ಹಂಸಬಾವಿ ಸಂತಿ, ರಾಣೆಬೆನ್ನೂರು ಸಂತಿ, ಹಾವೇರಿ ಸಂತಿ, ಆಮೇಲೆ ಹಾಸನ, ಚನ್ನರಾಯಪಟ್ಟಣ,
ಹಾ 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 ಅಣ್ಣ, ಸರಿ ಅಣ್ಣ. ಒಟ್ಟ ಎಲ್ಲಾ ಕಡೆ ಓಡಾಡ್ತೀರಿ ಹಂಗಾರ.
KG temple ಎಲ್ಲ ಹೋಗ್ತಾವಣ್ಣ.
ಸರಿ ಅಣ್ಣ. ಅಣ್ಣ, ಇದು ಆಕಳ ಎಷ್ಟ್ ಹಲ್ಲಿಂದ್ರಿ?
ಇದು ಕಡೆಯಲ್ಲಣ್ಣ, ಕಡೆಯಲ್ಲಣ್ಣ.
ಕಡೆ ಹಲ್ಲ. ಆಮೇಲೆ ಇಳದತ್ತೆ ಗಬ್ಬ ಐತಿ?
ಹಾಂ, ಇಳ್ದೈತಣ್ಣ, ಕರು ಹಾಕೈತಣ್ಣ.
ಇಳದತಿ. ಹಾಲಿನ ಅಪೇಕ್ಷೆ ಎಷ್ಟೈತ್ರಿ?
ಹಾಲಿನ ಅಪೇಕ್ಷ 6 ಲೀಟ್ರ್ ಹೇಳಿದ್ರಣ್ಣ, ಒಂದು 5 ಲೀಟ್ರ್ ಗ್ಯಾರಂಟಿ ಕೊಡ್ತಾವಣ್ಣ.
6 ಲೀಟರ್, 5 ಲೀಟರ್ ಗ್ಯಾರಂಟಿ ಒಂದ್ ಹೊತ್ತಿಗೆ.
ಗ್ಯಾರಂಟಿ ಕೊಡ್ತಾವ ಒಂದು ಹೊತ್ತಿಗೆ ಅಣ್ಣ.
ಓಕೆ, ಆಮೇಲೆ ರೇಟ್ ಏನ್ ಹೇಳ್ತೀರಣ್ಣ?
ರೇಟಿಗೆ 36 ಹೇಳಿವಣ್ಣ.
ರೇಟ್ 36.
ಹ್ಞೂ ಅಣ್ಣ.
ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದಣ್ಣ?
ಫೈನಲ್ 28 ಬಂದರೆ ಕೊಡೋದಣ್ಣ.
28.
ಹ್ಞೂ ಅಣ್ಣ.
ನೋಡ್ರಿ, ಒಳ್ಳೆ ಆಕಳ ಐತಿ, ರೇಟ್ ಚೆನ್ನಾಗಿ ಹೇಳಕತ್ತಾರ ಅಣ್ಣಾರು. ಅಣ್ಣ, ನಿಮ್ಮ ಹೆಸರು ಏನಂದ್ರೆ?
ಮಂಜುನಾಥ್ ಅಣ್ಣ.
ಮಂಜುನಾಥ್. ನಿಮ್ದು ಫೋನ್ ನಂಬರ್ ಹೇಳ್ರಿ ಅಣ್ಣ.
78 99 52 67 66.
7899526766. ಓಕೆ, ಯಾರ ನಿಮಗೆ ಫೋನ್ ಮಾಡಿದ್ರು ಹಾವೇರಿ ಸಂತೆ ಆತ, ಹಂಸಬಾವಿ ಆತ, ರಾಣೆಬೆನ್ನೂರ್ ಆತ, ಅವ್ರಿಗೆ ನೀವು ಕೊಡಿಸ್ತೀರಿ ಆಕಳನ.
ಎಲ್ಲಾದ್ರೂ ಇರ್ತಾವಣ್ಣ. ಹ್ಞೂ ಅಣ್ಣ.
ಸರಿ ಅಣ್ಣ. ಇಲ್ಲೊಂದು ಚೆನ್ನಾಗಿರೋ ಜರ್ಸಿ ಆಕಳ ಐತಿ ನೋಡ್ರಿ, ಇಲ್ಲಿ ಅಣ್ಣ ತಗೊಂಬಂದಾರ. ಅಣ್ಣ, ಯಾವ ಊರ?
ಹಾವೇರಿ ಅಣ್ಣ.
ಹಾವೇರಿ ಪ್ರಾಪರ್ ಹಾವೇರಿನ?
ಹಾಂ ಹಾಂ, ಪಾಪಾರ ಹಾವೇರಿ.
ಓಕೆ, ಇದೇನು ಇಳ್ದತ್ರೆ?
ಹಾಂ, ಇದತ್ತಣ್ಣ.
ಇಳ್ದತ್ತಿ ಮರಿ?
ಸತತ್ತಣ್ಣ.
ಹೌದಣ್ಣ. ಎಷ್ಟ್ ತಿಂಗಳಾತ್ರ?
2.5 ತಿಂಗಳು ಆತಣ್ಣ.
ಹೌದು, 2.5 ತಿಂಗಳಾತ. ಎಷ್ಟ್ ಹಲ್ಲಿಂದ್ರಿ?
ಏ ಬಾಯ್ಗುಡಿ ಐತಣ್ಣ, ಬಾಯ್ಗುಡಿ ಐತಿ.
ಅಲ್ಲ ಅಣ್ಣ, ಎಷ್ಟ್ ಹಲ್ಲು? ಕಡೆ ಹಲ್ಲ ಏನ?
ಹಾಂ,
ಕಡೆ ಹಲ್ಲು. ಹ್ಮ್ ಹ್ಮ್ ಹಾಲಿನ ಅಪೇಕ್ಷೆ ಎಷ್ಟೈತಣ್ಣ?
ಏನಣ್ಣ?
ಎಷ್ಟ್ ಕೊಡೋದು ಹಾಲು?
4 ಅಣ್ಣ.
4 ಲೀಟರ್ ಹೊತ್ತಿಗೆ.
ಹಾಂ,
ಸರಿ ಅಣ್ಣ, ಏನ್ ಹೇಳ್ತೀರಿ ರೇಟ್?
35,000 ಹೇಳಿದ್ವಿ.
35,000. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದು?
ಫೈನಲ್ ಅಣ್ಣ 30ಕ್ಕೆ.
ಎಷ್ಟಕ್ಕ?
30ಕ್ಕೆ ಅಣ್ಣ.
30ಕ್ಕ. ಸರಿ ಅಣ್ಣ. ಇಲ್ಲಿ ನೋಡ್ರಿ, ಇಲ್ಲಿ ಜವಾರಿ ಆಕಳ ಐತಿ ಇಲ್ಲಿ. ಅಣ್ಣಾರ್ ತಗೊಂಬಂದಾರ, ಬರ್ರಿ ಕೇಳೋಣ ಇದ್ರ ಬಗ್ಗೆ ಮಾಹಿತಿ. ಅಣ್ಣ, ನಿಮ್ಮ ಹೆಸರು?
ರಾಜಾಹುಲಿ ಅಂತೇಳಿ ಅಣ್ಣ.
ರಾಜಾ ಹುಲಿ. ಆ ಹೆಸರ ರಾಜಾ ಹುಲಿನ ಏನ ಮಂದಿ ಕರೆಯದ?
ಏ ರಾಜುಲಿ ಅಂತೇಳಿ ಅಣ್ಣ.
ಹೌದಾ? ಯಾವ ಊರಣ್ಣ?
ಹನ್ಸ್ ಅಣ್ಣ.
ಹಂಸಬಾವ್ಯಾರ. ಹಂಸಬಾವಿ ಸಂತಿನೂ ಚೆನ್ನಾಗ್ ಆಕತ್ತಲ್ರಿ ಆಕಳದ್ದು.
ಹ್ಞೂನ್ರಿ.
ಅಣ್ಣ, ಇದು ಏನ ಹಳ್ಳಿಕಾರ ಏನ?
ಹಾ, ಹಳ್ಳಿಕಾರ ಅಣ್ಣ ಇದು.
ಹಳ್ಳಿಕಾರ. ಓಕೆ ಅಣ್ಣ, ಇಳ್ದತ್ತಲ್ಲ, ಬೆಳಗ್ಗೆ ಎಷ್ಟ್ ದಿನ ಆತ್ ಇಳ್ದು?
4 ಗಂಟೆ ಇವತ್ತು ಬೆಳಗ್ಗೆ ಆಗೈತೆ ಅಣ್ಣ.
ಇವತ್ ಬೆಳಗ್ಗೆ ಇಳ್ದೈತಿ. ಒಟ್ಟ ಎಷ್ಟ್ ಹಲ್ಲಿಂದ ಇದು?
ಆರಲ್ಲಿ ಐತೆ ಅಣ್ಣ, ಎರಡನೇ ಸೂಲ್ ಮಣಕ.
ಆರಲ್ಲ. ಹಾ ಹಾ, ಸರಿ ಅಣ್ಣ. ಎಷ್ಟನೇ ಸೂಲ್ ಇದು?
ಇದು ಎರಡನೇ ಸೂಲ್ ಅಣ್ಣ.
ಎರಡನೇ ಸೂಲು.
ಹಾ ಅಣ್ಣ.
ಆಮೇಲೆ ಹಾಲು ಎಷ್ಟ್ ಕೊಡತ್ತಣ್ಣ ಒಂದ್ ಹೊತ್ತಿಗೆ?
ಹಾಲು ಒಂದು 3-3 ಲೀಟರ್ ಹಾಲು ಕೊಡ್ತದ ಅಣ್ಣ.
3-3 ಲೀಟರ್. ಅಂದ್ರೆ ಏನು ಜವಾರಿ ಆಕಳ ಹಾಲ್ ಕಮ್ಮಿ, ಅದ್ರ ಹಾಲ್ ಬಾರಿ ಒಳ್ಳೆ ಪೌಷ್ಟಿಕಾಂಶ ಇರ್ತದಲ್ಲ ಅಣ್ಣ, ಅದ್ರಾಗ ಒಳ್ಳೆ ಪವರ್ ಇರ್ತದ, ಶಕ್ತಿ ಇರ್ತದ ಹಾಲ್ನಾಗ.
ಬಾರಿ ಹಾಲು ಭಾರಿ ಒಳ್ಳೇದಣ್ಣ, ಕುಡಾಕು ಇರ್ತೈತಿ ಆಕಳ, ಕಮ್ತಾನು ಮಾಡ್ಬೋದು ಅಣ್ಣ.
ಹಾ ಅಣ್ಣ, ಸರಿ ಅಣ್ಣ. ಹಾ ಓಕೆ ಅಣ್ಣ, ರೇಟ್ ಏನ್ ಹೇಳ್ತೀರಿ?
ರೇಟ್ 35 ಹೇಳಾಕತ್ತೀವಿ ಅಣ್ಣ.
ಎಷ್ಟು?
35.
35. ಫೈನಲ್ ಎಷ್ಟು ಬಂದ್ರೆ ಬಿಡೋದು?
30,000 ಬಂದ್ರೆ ಬಿಡ್ತಾರ
30,000 ಬಂದ್ರೆ ಕೊಡ್ತೀರಾ ಅಣ್ಣ. ನೀವು ರೆಗ್ಯುಲರ್ ಆಕಳ ವ್ಯಾಪಾರಸ್ಥರ ಏನು ಬರೀ ಇವತ್ತಷ್ಟೇ ಇನ್ ತಗೊಂಬಂದಿರಿ?
ನೋಡೋಣ. ಇಲ್ಲ ಅಣ್ಣ, ಇದೇ ವ್ಯಾಪಾರ ನಮ್ದು.
ಡೈಲಿ ವ್ಯಾಪಾರ, ಇದೇ ವ್ಯಾಪಾರ ಮಾಡ್ತೀರಿ. ಜವಾರಿ ಆಕಳ ಬೇಕಾದವ್ರಿಗೆ ಜವಾರಿ ಆಕಳ ಕೊಡಿಸ್ತೀರಲ್ಲ, ಸಿಕ್ಕೇ ಸಿಗ್ತಾವ ಜವಾರಿ ಆಕಳ, ಒಳ್ಳೆ ಪ್ಯೂರ್ ನಾಟಿ ತಳಿಯು.
ನೋಡೋಣ.
ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
74064745
740647 ಎಷ್ಟು? 45 45 94.
94.
ಅಣ್ಣಾರ ನಾಚಾಕತ್ತಾರ, ರಾಜಾ ಹುಲಿ ಅಂತ ಹೆಸರು ಇಟ್ಕೊಂಡಾರ, ಅಣ್ಣಾರ ನಾಚಾಕತ್ತಾರ. ಆದ್ರೆ ಹೌಸ್ ಬಾಯ್ ಅಂತ ನೋಡ್ರಿ, ಹೌಸ್ ಬಾಯ್ಗೂ ಒಳ್ಳೆ ಮಾರ್ಕೆಟ್ ಆಕತಿ. ರಾಣೆಬೆನ್ನೂರ್ ಮಾರ್ಕೆಟ್ಗೂ ಬರ್ತೀರಾ ನೀವು? ನೋಡ್ರಿ, ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ರಿ, ನಂಬರ್ ತಗೊಂಡಿರಲ್ಲ.
Ranebennur Haveri ಹನ್ಸ್.
ಜವಾರಿ ಆಕಳ ಬೇಕಂದ್ರ ಜವಾರಿ ಆಕಳ ತಗೊಳ್ಳಾರ, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ನಿಮ್ಗೆ ಒಳ್ಳೆ ಆಕಳ ಕೊಡಿಸ್ತಾರ ಅಣ್ಣಾರ. ಸರಿ ಅಣ್ಣ. ಇಲ್ಲಿ ಅಣ್ಣಾರ್ ಬಂದಾರ, ಟೋಟಲ್ 2 ಆಕಳ ತಗೊಂಡ್ ಬಂದಾರ. ಇದೊಂದು ಜೆರ್ಸಿ, ಅದು ಒಂದು HF ಏನ್ರಿ ಅದು?
ಹೌದು ರೀ.
HF. ಅಣ್ಣ, ನಿಮ್ಮ ಹೆಸರು?
ರಾಮಣ್ಣ ರೀ, ರಾಮಣ್ಣ ಅಗಡಿ.
ರಾಮಣ್ಣ. ಯಾವ ಊರಾರ? ಅಗಡ್ಯಾರ.
ಹಾಂ
ಸರಿ ಅಣ್ಣ. ಇದು ಏನ್ HF ಏನಣ್ಣ?
ಹಾಂ, HF ರೀ ಅದು.
ಓಕೆ, ಇದೇನು ಕಡೆ ಅಲ್ಲ ಏನ್ರಿ?
ಹಾಂ, ಕಡೆಯಲ್ಲ ಐತ್ರಿ.
ಕಡೆ ಅಲ್ಲ. ಓಕೆ, ಇಳದೈತಿ.
ಹಾಂ, ಇದೈತಿ.
ಹಾಲಿಂದ ಏನ್ರಿ ಅದು?
ಹಾಲು ಹಾಲು
ಹಾ ಹಾ ಹಾ. ಏನ್ ಹೇಳ್ತೀರಿ ವ್ಯಾಪಾರ?
35.
35 ಹೇಳ್ತೀರಿ. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
28.
ಹೌದ್ರಿ. ಎಷ್ಟನೇ ಸೂಲ್ ಇದು?
ಇದು ಮೂರನೇ ಸುಲ್ ರೀ.
ಮೂರನೇದ್ದು. ಹಾಲಿನ ಅಪೇಕ್ಷೆ ಎಷ್ಟೈತ್ರಿ ಒಂದೊತ್ತಿಗೆ?
ಮತ್ತಿಗೆ 4 ಲೀಟ್ರ್ ಬರ್ತೈತಿ.
4 ಲೀಟರ್ ಕೊಡ್ತೈತಿ ಒಂದ್ ಹೊತ್ತಿಗೆ. ಹ್ಮ್ ಹ್ಮ್ ಆಮೇಲೆ ಇದು ಅಣ್ಣ ಇಳದತ್ತೆ ಗಬ್ಬ ಐತಿ?
ಇದು ಇಳ್ದತ್ರಿ.
ಇಳದೈತಿ. ಇದು ಹಾಲಿಂದ ಹಂಗಾರ?
ಅದು ಹಾಲಿನ ಕರ ಇಲ್ಲ.
ಹಾ, ಕರ ಇಲ್ಲ. ಹ್ಮ್ ಹ್ಮ್ ಏನ್ ರೇಟ್ ಹೇಳ್ತೀರಿ?
ಇದಕ್ಕೆ 22 ರೀ.
22. ಇದು ಎಷ್ಟನೇ ಸೂಲು?
ಇದು ಮೂರು, ಇದು ಎರಡನೇ ಸುಲ್ ರೀ.
ಎರಡನೇ ಸೂಲು. ಹ್ಮ್ ಹ್ಮ್ ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
18, 19 ರೀ.
18 19 ಬಂದ್ರೆ ಬಿಡೋದು. ಮತ್ತೆ ಹಾಲು?
ಹಾಲು 2 ಲೀಟ್ರ್ ರೀ.
2 ಲೀಟರ್. ಹಾ ಹಾ ಸರಿ ಅಣ್ಣ, ಓಕೆ. ಇಲ್ಲಿ ಬರೋಬ್ಬರಿ ಐತ್ ನೋಡ್ರಿ ಆಕಳ, HF ಆಕಳ. ಅಣ್ಣಾರ್ ತಗೊಂಬಂದಾರ ಇಲ್ಲೊಂದು. ಅಣ್ಣ ಟೋಟಲ್ ಎಷ್ಟು ತಗೊಂಡಿರಿ ಆಕಳ?
10 ಅಣ್ಣ.
10.
ಹಾಂ, ಮಾಂತೇಶ್ ಅಣ್ಣ,
ಓಕೆ, ನಿಮ್ಮ ಹೆಸರು? ಮಂತೇಶ್. ಯಾವ ಅಣ್ಣ?
ಚಿಕ್ಕಲಿಂಗದಳ್ಳಿ. ಚಿಕ್ಕಲಿಂಗದಳ್ಳಿ.
ಚಿಕ್ಕನಿಂದಳಿ.
ಹಾಂ ಹಾಂ ಅಣ್ಣ,
ಅಂದ್ರೆ ನಿಮ್ದು ಆಕಳದ ವ್ಯಾಪಾರ ಅಣ್ಣ? ಹಾ ಹಾ ಸರಿ ಅಣ್ಣ. ಯಾವ ಮಾರ್ಕೆಟಿಗೆ ಹೋಗ್ತೀರಿ?
ಎಲ್ಲ ಮಾರ್ಕೆಟ್ ಮಾಡ್ತೀವಿ ನಾವು.
ಎಲ್ಲಾ ಮಾರ್ಕೆಟಿಗೂ ಮಾಡ್ತೀರಿ. ಸರಿ ಅಣ್ಣ.
ಎಲ್ಲ ಮಾರ್ಕೆಟ್. ಯಾವ ಮಾರ್ಕೆಟ್?
ಇದು HF ಅಲ್ರಿ?
ಹಾಂ, HF ಅಣ್ಣ.
HF. ಆಮೇಲೆ ಎಷ್ಟನೇ ಸೂಲು ಅಣ್ಣ ಇದು?
ಎರಡನೇ ಸೋಲು ಅಣ್ಣ.
ಎರಡನೇ ಸೂಲು.
ಹಾಂ,
ಓಕೆ. ಹಾಲಿನ ಅಪೇಕ್ಷೆ ಎಷ್ಟೈತೆ ಅಣ್ಣ ಈ ಸತಿ?
12 ಲೀಟ್ರ್ ಐತೆ ಅಣ್ಣ.
ಎಷ್ಟು?
12 ಲೀಟ್ರ್ ಅಣ್ಣ.
12 ಲೀಟ್ರ್.
ಹಾಂ ಹಾಂ, ಅದಕ್ಕೆ 1.35 ಹೇಳಿದ್ವಿ.
ರೇಟ್ ಏನ್ ಹೇಳ್ತೀರಿ? ರೇಟ್ 1.35.
ಹಾಂ,
ಅಂದ್ರೆ 12 ಲೀಟ್ರ್ ಒಂದ್ ಹೊತ್ತಿಗೆ 12 ಲೀಟ್ರ್.
ಒಂದು ಹೊತ್ತಿಗೆ 12 ಲೀಟ್ರ್ ಐತಿ.
ಎರಡು ಹೊತ್ತಿಗೆ 24.
ಹಾಂ,
ಒಟ್ಟ ಟೋಟಲ್ ಎರಡು ಹೊತ್ತು ಸೇರಿ 20 ಅಂತೂ ಬಂದೇ ಬರೋದೈತಿ. ಹ್ಮ್ ಹ್ಮ್ ಒಂದು ಎಷ್ಟಂದ್ರೆ 10.
1.35 ಅಣ್ಣ.
1.35. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದಣ್ಣ?
ಒಂದ್ರ ಮ್ಯಾಗ ಬಂದ್ರೆ 1.10, 1.15 ಬಂದು ಬಿಡ್ತಾವ.
ಹಾ ಹಾ ಸರಿ ಅಣ್ಣ, ಓಕೆ. ಅಣ್ಣ ಇದು ನಿಮ್ದಣ್ಣ?
ಹ್ಞೂ
ಬರ್ರಿ ಅಣ್ಣ, ಈ ಕಡೆ ಇದ್ರದ್ದೊಂದು ಮಾಹಿತಿ ಹೇಳ್ರಿ ನಮ್ಗೆ.
ನಾಳೆ ಇದ್ರ TV9 ಬರ್ತೈತಿ.
ಅಣ್ಣ, ಒಂದು 600.
ಅಣ್ಣ ಇದು ಗಬ್ಬ ಐತೆ ಹೇಳತಿ? ಗಬ್ಬ ಅದು ಒಂದೇದ್ದು, ಅದು ಗಬ್ಬ ಅಲ್ಲ?
ಹಾಂ, ಗಬ್ಬಣ. ಹಾಂ, ಅದು ಗಬ್ಬಣ.
ಸರಿ ಅಣ್ಣ. ಎಷ್ಟನೇ ಸೂಲು ಇದು?
ಇದು ಎರಡನೇ ಸೂಲಣ್ಣ.
ಎರಡನೇ ಸೂಲು.
ಹಾಂ,
ಸರಿ ಅಣ್ಣ. ಇನ್ನು ಎಷ್ಟು ಟೈಮ್ ಆಕತಿ ಇಳ್ಯಾಕ?
ಇದು ಇನ್ನೊಂದು 20 ದಿನ ಹೋಗಿತ್ತಣ್ಣ.
20 ದಿನ ಹೋಗತಿ. ಇದ್ರದ್ದು ಎಷ್ಟು ಐತಣ್ಣ ಹಾಲಿಂದ ಅಪೇಕ್ಷೆ?
ಇದು 8-9 ಐತಣ್ಣ.
8 9 ಹೊತ್ತಿಗೆ. ರೇಟ್ ಏನ್ ಹೇಳ್ತೀರಿ?
ಇದಕ್ಕೆ 78 ಹೇಳಿದ್ವಿ ಅಣ್ಣ.
78. ಫೈನಲ್ ಎಷ್ಟು ಬಂದ್ರೆ ಬಿಡೋದಣ್ಣ?
ಒಟ್ಟು 70 ಮ್ಯಾಗ ಬಂದು ಬಿಡ್ತಾವಣ್ಣ.
ಎಷ್ಟು?
70 ಮ್ಯಾಗ ಬಂದು ಬಿಡೋದು.
70 ಮ್ಯಾಕ್ ಬಂದ್ರೆ ಬಿಡೋದು, ಒಟ್ಟು 70 ಕೆಳಗಿಲ್ಲ.
ಇಲ್ಲ ಅಣ್ಣ.
ಸರಿ ಅಣ್ಣ. ಇವು ಜರ್ಸಿ ನಿಮ್ಮವ?
ಹೌದಣ್ಣ.
ಓಕೆ ಅಣ್ಣ, ರೇಟ್ ಏನ್ ಹೇಳ್ತೀರಿ ಇವು?
ಯಾವಕಣ?
ಇದು ಇಳತೆ ಗಬ್ಬ ಐತದ ಜರ್ಸಿ?
ಗಬ್ಬಣ, ಓಸು ಗಬ್ಬಣ.
ಹಾ, ಗಬ್ಬ, ಓಸು ಗಬ್ಬ.
ಹಾಂ,
ಹಾ ಹಾ ಏನ್ ರೇಟ್ ಹೇಳ್ತೀರಿ ಇದು?
ಇದಕ್ಕೆ 62 ಹೇಳಿದ್ರು.
62 ಹೇಳ್ತೀರಿ.
ಹ್ಞೂ, ಇದು ಎರಡನೇ ಕರಣ.
ಎಷ್ಟನೇ ಸೂಲು ಅಣ್ಣ ಅದು? ಎರಡನೇ ಕರ. ಇನ್ನು ಎಷ್ಟು ಟೈಮ್ ಹೋಗೋದು ಇಳ್ಯಾಕ?
ಇನ್ನೊಂದು 15 ದಿವಸ ಹೋಗುತ್ತೆ.
15 ದಿವಸ ಹೊಕ್ಕತಿ.
ಹ್ಞೂ,
ಸರಿ ಅಣ್ಣ. ಹಾಲಿನ ಅಪೇಕ್ಷೆ?
6 7 ಆಕೈತಿ.
6 7 ಒಂದ್ ಹೊತ್ತಿಗೆ. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದಣ್ಣ ಅದು?
50 55 ಬಂದ್ರೆ ಬಿಡೋಣ.
50 50 ಬಂದ್ರೆ ಬಿಡೋದು. 50 55. ಸರಿ ಅಣ್ಣ. ಇದು ಒಂದು ನಿಮ್ದು ಅಲ್ಲ ಅಣ್ಣ ಕಡೆ ಅದು?
ಹಾಂ, ನಮ್ದಣ್ಣ.
ಓಕೆ ಅಣ್ಣ. ಎಷ್ಟನೇ ಸೂಲು ಅಣ್ಣ ಇದು?
ಇದು ಮೂರನೇ ಸೋಲಣ್ಣ.
ಮೂರನೇ ಸೂಲು.
ಹಾಂ,
ಓಕೆ ಅಣ್ಣ, ರೇಟ್ ಏನ್ ಹೇಳ್ತೀರಿ?
52 ಹೇಳಿದ್ರು.
52.
ಹ್ಞೂ ಅಣ್ಣ, 6 ಲೀಟ್ರ್ ಐತಣ್ಣ.
ಹಾಲಿನ ಅಪೇಕ್ಷೆ? 6 ಲೀಟರ್ ಐತಿ. ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದಣ್ಣ ಇದು?
ಏಣ 45 ಬಂದ್ರೆ ಕೊಡ್ಬೇಕು.
ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು? 45 ಬಂದ್ರೆ ಕೊಡೋದು. ಓಕೆ, ನಿಮ್ದು ಫೋನ್ ನಂಬರ್ ಹೇಳ್ರಿ ಅಣ್ಣ. ಹೇಳಿದ್ರಲ್ಲ.
63 62 73 08 52.
63 62 73 08 52. ಇದು ಕರೆಕ್ಟ್ ಐತೆ ಅಣ್ಣ ನಂಬರ್? ಸರಿ ಅಣ್ಣ, ಓಕೆ ರೀ. ಇಲ್ಲಿ ವ್ಯಾಪಾರ ಮಾಡಕತ್ತಾರ.
ಕೇಳೋಣ.
ವ್ಯಾಪಾರ ಮಾಡೋ ಸಿಸ್ಟಮ್ ನೋಡ್ರಿ ಹೆಂಗೈತಿ ಇಲ್ಲಿ.
ಎಲ್ಲ ಎರಡು ಕೈ ಮೇಲೆ ಕೈ ಕೆಳಗ ಟವೆಲ್ ಮೇಲೆ ಇಟ್ಟು ವ್ಯಾಪಾರ ಮಾಡ್ತಾರೆ.
ಏ ಫೋನ್ ಹಚ್ತಾರ ಅಂದ್ರೆ
ಇಲ್ಲೊಂದು ಚೆನ್ನಾಗೈತ್ ನೋಡ್ರಿ ಆಕಳ.
ಮಾತಾಡ.
ಅಣ್ಣ ನಿಮ್ದು ಹೆಸರೇನು?
ಅಭಿಲಾಷ್ ಅಣ್ಣ, ಅಭಿಲಾಷ್
ಅಭಿಲಾಷ್. ಓಕೆ, ಯಾವ ಈ ಕಡೆ ತಗೊಂಬರ್ರಿ ಆಕಳ ಒಂಚೂರು. ಅಡ್ಡ ಅಡ್ಡ
ಹೇಳಿದ.
ನೋಡ್ರಿ, ಅಭಿಲಾಷ್ ಅಣ್ಣಾರ ಫುಲ್ ಬಿಸಿ ಆಗ್ಬಿಟ್ಟಾರ, ವ್ಯಾಪಾರ ಮಾಡತ್ತಾರ. ಅಣ್ಣ ಇದ್ರದ್ದು ಏನ್ ಇದು ಗಬ್ಬ ಐತೆ?
ಹಾ ಗಬ್ಬಣ, ಇನ್ನೊಂದು ವಾರ ಹೋಕತಿ.
ಎಷ್ಟ್ ದಿನ ಆಗತ್ತೆ ಎಳ್ಯಾಕ? ಇನ್ನೊಂದ್ ವಾರ ಹೊಕ್ಕತಿ.
ಹಾ ಎರಡನೇ ಸುಲ.
ಎಷ್ಟನೇ ಸೂಲು? ಎರಡನೇ ಸೂಲು. ಎಷ್ಟ್ ಸಲಿಂದ ಆಕಳ?
ಏನಣ್ಣ?
ಎಷ್ಟ್ ಸಲಿಂದ?
ಆ ಕಡೆ ಎಲ್ಲ ಐತಿ ನೋಡಣ್ಣ.
ಕಡೆ ಅಲ್ಲ. ಹಾಲಿನ ಅಪೇಕ್ಷೆ ಎಷ್ಟೈತಿ?
ಏನಣ್ಣ 5 ಲೀಟರ್ ಹಿಂಡಿ ಐತಿ ನೋಡಣ್ಣ.
5 ಲೀಟರ್ ಹೊತ್ತಿಗೆ. ಏನ್ ಹೇಳ್ತೀರಿ ರೇಟ್?
ಅದಕ್ಕೆ 55 ಹೇಳು.
55 ಹೇಳ್ತೀರಿ. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದು?
ಅದು 52 ಬಂದ್ರೆ ಕೊಡೋದು.
52ಕ್ಕೆ ಬಂದ್ರ ಕೊಡ್ತೀರಿ. ಸರಿ ಅಣ್ಣ, ನೀವು ರೆಗ್ಯುಲರ್ ಆಕಳ ವ್ಯಾಪಾರಸ್ಥರ?
ಹಾಂ 74 74 83 11 40 91 91.
ಸರಿ, ನಿಮ್ದು ಫೋನ್ ನಂಬರ್ ಹೇಳ್ರಿ. 74 83 11 40 91. ಸರಿ, ಅಭಿಲಾಷ್ ಅಲ್ಲ?
ಹಾಂ.
ಸರಿ ಅಣ್ಣ. ಸ್ನೇಹಿತರೆ, ಇಲ್ಲೊಂದು HF ಆಕಳ ಐತಿ ನೋಡ್ರಿ, ಕರ ಐತಿ, ಇಳದೈತಿ. ತಮ್ಮ ನಿಮ್ಮ ಹೆಸರು?
ಮಲ್ದೇಶ್ ಅಂತ ಅಣ್ಣ, ಮಲ್ದೇಶ್ ಅಂತ.
ಮಾಲ್ತೇಶ್ ಅಂತ. ಸರಿ, ಯಾವ ಊರಾರ?
ಕಾಯಿಲ್ಲ ಅಣ್ಣ.
ಕಾಗ್ನೆಲರ. ಸರಿ, ಇದು ಎಷ್ಟನೇ ಸೂಲು?
ಇದು ಮೂರೇ ಸುಲು ಅಣ್ಣ.
ಮೂರನೇ ಸೂಲು. ಹಾಲಿನ ಅಪೇಕ್ಷೆ ಎಷ್ಟೈತಿ?
5 ಲೀಟ್ರ್ ಐತಿ ಅಣ್ಣ.
5 ಲೀಟರ್ ಐತಿ. ಎಷ್ಟು ಹಾಲಿಂದ ಇದೆ?
ಕಡಿಲ್ಲ ಅಣ್ಣ.
ಕಡೆ ಅಲ್ಲ. ಸರಿ, ಏನ್ ಹೇಳ್ತೀರಪ್ಪ ರೇಟ್?
52,000 ಅಣ್ಣ. 52.
52. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದು?
ಒಂದು 45 ಬಂದ ಬಿಡ್ದಣ್ಣ.
45 ಬಂದ್ರ ಬಿಡ್ತೀರಿ. ಒಂದ್ ಹೊತ್ತಿಗೆ 5 ಲೀಟರ್ ಅಲ್ಲ?
ಹಾಂ, 5 ಲೀಟ್ರ್.
ಹಾ ಹಾ. ಒಟ್ಟ 4 ಲೀಟರ್ಗೆ 4 ಲೀಟರ್ಗೆ ಅಂತ ಏನ್ ಮೋಸ ಇಲ್ಲ, 4 ಲೀಟರ್ ಅಂದ್ರೆ ಕೊಟ್ಟೆ ಕೊಡೋದೈತಿ.
ಹಾಂ, ಇಲ್ಲ ಅಣ್ಣ, ಹೊಡ್ದದ.
ಸರಿ, ರೈತರ ಪ್ರತಿ ವಾರನೂ ಹೋಗ್ತೀರಾ ಸಂತಿಗೆ?
ಹಾಂ ರೈತ.
ಹೆಂಗ ಈಗ ಮಾರಕ್ ಬಂದಿರಿ?
ಹೋಗಿಲ್ಲ ಅಣ್ಣ, ನಾವು ಈಗ ಮರಕ್ಕೆ ಬಂದ ನಮ್ಮ ಸಮಸ್ಯೆ.
ಇನ್ ಕೇಸ್ ಇದು ಇಲ್ಲಿ ಸೇವ್ ಆಕತಿ ಇಲ್ಲ ಗೊತ್ತಿಲ್ಲ, ಇನ್ ಕೇಸ್ ನಿಮ್ಗೆ ಇಷ್ಟ ಆಗಿದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇದನ್ನ ಆಕಳು ಕೇಳ್ರಿ, ಕೊಡ್ತಾರೆ ಇವರು. ಅಪ್ಪಿ ನಿಮ್ದು ನಂಬರ್ ಹೇಳಪ್ಪ.
ಹಾಂ, 6361 14 3371 71.
6361 14 33 71. ಸರಿ, ಹೆಸರು ಮಾಲ್ತೇಶ್.
ಮಲ್ದೇಶ್ ಅಂತ.
ಸರಿ, ಇಲ್ಲೊಂದು ಚೆನ್ನಾಗೈತಿ ನೋಡ್ರಿ ಆಕಳ, HF ಆಕಳ, ಕೆಚ್ಚಲು ಕ್ವಾಲಿಟಿ ಚೆನ್ನಾಗೈತಿ, ಕರ ಐತಿ. ಅಣ್ಣ ನಿಮ್ ಹೆಸರು?
ಈರಪ್ಪ ಲಮಾಣಿ. ಈರಪ್ಪ ಲಮಾಣಿ,
ಈರಪ್ಪ ಲಮಾಣಿ. ಅಣ್ಣ ಯಾವ ಊರಾರ?
ಕೃಷ್ಣಾಪುರ.
ಕೃಷ್ಣಾಪುರ. ಓಕೆ ಅಣ್ಣ.
ಹಾಂ,
ಅಣ್ಣ ಟೋಟಲ್ ನಿಮ್ಮ ಹತ್ರ ಎಷ್ಟು ಅದಾವ ಆಕಳ?
7 ದನ ಅದಾವ್ರಿ, 7.
7 ದನ ಅದಾವು ಮನ್ಯಾಗ.
ಹಾಂ, ಮನ್ಯಾಗ ಸಂತಿಗೆ ಯಾರು ತಂದೇವ್ರಿ?
ಇಲ್ಲಿ ಸಂತಿಗೆ ಎಷ್ಟು ತಂದಿರಿ? 2 ತಂದಿರಿ.
ಹಾಂ, ಹೌದ್ರಿ.
ಇದು ಒಂದು, ಆಮೇಲೆ ಇದು ಒಂದ. ಓಕೆ, ಇದು HF ಅಲ್ಲ ಅಣ್ಣ?
ಹಾಂ, HF ರೀ.
ಇದು ಎಷ್ಟನೇ ಸೂಲು?
ಇದು ಎರಡನೇ ಸುಳ್ರಿ ಇದು.
ಎರಡನೇ ಸೂಲು.
ಹಾಂ ಹಾಂ,
ಸರಿ ಅಣ್ಣ. ಆಮೇಲೆ ಆಕಳಿನ್ ಇದು ಹಾಲಿಂದ ಅಪೇಕ್ಷೆ ಎಷ್ಟೈತಿ?
ಹಾಲು 10 ಲೀಟ್ರ್ ಐತ್ರಿ, 10 9.
10 9 ಒಂದ್ ಹೊತ್ತಿಗೆ.
ಹ್ಞೂ, ಹಾಂ, ಒಂದು ಹಾಂ ಕೊಡ್ತೇನೆ.
8 ಅಂತೂ ಕೊಟ್ಟೆ ಕೊಡೋದು ಪಕ್ಕ ಹೊತ್ತಿಗೆ. ಸರಿ, ರೇಟ್ ಏನ್ ಹೇಳ್ತೀರಿ?
ರೇಟ್ ಇದಕ್ಕೆ 70,000 ಹೇಳ್ತಾರೆ.
70,000. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದು?
ಅಯ್ಯೋ, 68 65 ಬಂದ್ರೆ ಕೊಡ್ತಾರೆ.
ಹೌದ್ರಿ?
ಹಾಂ,
ಓಕೆ ಅಣ್ಣ. ಎಷ್ಟು ಹಲ್ಲಿಂದ್ರಿ ಅದು?
ಇದು ಆರಲ್ರಿ.
6.
ಹಾಂ
ಓಕೆ. ಆಮೇಲೆ ಇದು ನಿಮ್ದನ ಅಣ್ಣ?
ಹಾಂ, ಇದು ನಮ್ದು ರೀ,
ಇದೇನು ಪ್ಯೂರ್ ಜವಾರಿ ಆಕಳ ಏನು ಕ್ರಾಸ್ ಇದು?
ಕ್ರಾಸ್ ರೀ.
ಜವಾರಿ ಕ್ರಾಸ್ ಏನ್ರಿ?
ಹ್ಞೂ,
ಹಾ ಹಾ. ಎಷ್ಟನೇ ಸೂಲು ಅಣ್ಣ ಇದು?
ಇದು ನಾಲ್ಕನೇ ಸುಳ್ರಿ.
4ನೇ ಸೂಲು. ಇಳಿಯೋಕ ಗಬ್ಬ ಐತದ ಇದು?
ಏನೈತ್ರಿ ಇದು ಕರ? ಹೌದ್ರಿ.
ಹೌದಾ ಕರ?
ಹಾಂ,
ಸರಿ ಅಣ್ಣ. ಎಷ್ಟು ಹಲ್ಲಿಂದ್ರಿ ಅದು?
ಇದು ಬೈಗುಡಿ ಐತ್ರಿ, ನಾಲ್ಕನೇ ಸುಲ್ ಇದು.
ಹೌದೇನ್ರಿ?
ಹ್ಞೂ,
ಹಾ ಹಾ, ಸರಿ ಅಣ್ಣ. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತ್ರಿ ಇದು?
ಇದು ಹಾಲಿಂದ 8 ಲೀಟ್ರ್ ಐತ್ರಿ.
8 ಲೀಟರ್ ಐತಿ. ಹಾ ಹಾ, ಸರಿ ಅಣ್ಣ.
ಹ್ಞೂ, ಗ್ಯಾರಂಟಿ ಐತ್ರಿ 8 ಲೀಟ್ರ್.
ಗ್ಯಾರಂಟಿ 8 ಲೀಟರ್ ಗ್ಯಾರಂಟಿ ಐತಿ.
ಹ್ಞೂ,
ಏನ್ ಹೇಳ್ತೀರಿ ರೇಟ್?
ಇದಕ್ಕೆ ರೇಟ್ 45,000 ಹೇಳ್ತಾರೆ. 50 ಫೈನಲ್ 45 ರೀ.
45 ಫೈನಲ್? ಫೈನಲ್ 45,000.
50 ಕೊಡೋದ.
50 ಹೇಳ್ತೀರಿ, ಫೈನಲ್ 45ಕ್ಕೆ ಬಂದ್ರೆ ಕೊಡೋದು.
ಹಾಂ, 45 ಕೊಡೋದ್ರಿ.
ಸರಿ ಅಣ್ಣ. ಊರ ಹೆಸರು ಏನ ಅಂದ್ರಲ್ಲ, ಕೃಷ್ಣಾಪುರ ಅಲ್ಲ?
ಕೃಷ್ಣಾಪುರ.
ಸರಿ ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
ಫೋನ್ ನಂಬರ್ ಹೇಳಪ್ಪ. 90.
ಹೇಳ್ರಿ ಹೇಳ್ರಿ, ನೀವು ಹೇಳ್ರಿ ನೆನಪಿದ್ರೆ.
ಹಾಂ, ನನ್ನ ನಂಬರ್ ಕೊಡ್ಲಿ ತಗದಾರ. 80 ರೀ.
ಹ್ಞೂ ರೀ.
ಹಾಂ, 88 58 16 99.
88 58 16 99. ಸರಿ ಅಣ್ಣ, ನಿಮ್ಮ ಹೆಸರು ಇನ್ನೊಂದ್ಸತಿ ಹೇಳ್ರಿ.
ಈರಪ್ಪ ಲಮಾಣಿ.
ಈರಪ್ಪ ಲಮಾಣಿ.
ಹಾಂ,
ಸರಿ ಅಣ್ಣ, ಓಕೆ. ಇನ್ ಕೇಸ್ ಟೋಟಲ್ ಎಷ್ಟು ಅದಾವ ಅಂದ್ರೆ ಇನ್ನು 6 ಅದಾವ, 7 ಅದಾವ ಮನ್ಯಾಗ?
7 ಅದಾವ್ರಿ ಕೊಡವು.
7 ಅದಾವ ಮನ್ಯಾಗ. ಹಾ ಹಾ.
ಹಾಂ, 7 ಅದಾವ್ರಿ.
ಈಗ ಫಾರ್ಮ್ ಮಾಡಾರ, ಡೈರಿ ಫಾರ್ಮ್ ಮಾಡಾರ, ಈಗೆಲ್ಲ ಅನುಕೂಲ ಇದ್ದವ ಅದಾವ, ಚಲೋ ಹಾಲಿರವ ಅದಾವಲ್ಲ ದನ.
ಹಾಂ, ಫಾರ್ಮ ಮಾಡೇವ್ರಿ, ಫಾರ್ಮ್ ಮಾಡೇವ್ರಿ. ಹಾಲಿರವ ಅದಾವು ಎಲ್ಲ 8 9 ಇದ್ದು.
ಸರಿ ಅಣ್ಣ, ಓಕೆ. ಕಾಂಟ್ಯಾಕ್ಟ್ ಮಾಡ್ರಿ ಅಣ್ಣರಿಗೆ, ಈರಪ್ಪಣ್ಣರಿಗೆ, ನಿಮಗೆ ಚೆನ್ನಾಗಿರೋ ಆಕಳು ಕೊಡಿಸ್ತಾರೆ.
ಹಾಂ ಹ್ಞೂ.
ಅವ್ರ ಕಡೆನ ಅದಾವಂತ, ರೈತರಂತ ಇವರು, ವ್ಯಾಪಾರಸ್ಥರಲ್ಲ ಅಂತ. ಕಾಂಟ್ಯಾಕ್ಟ್ ಮಾಡ್ರಿ ಅವ್ರಿಗೆ. ಇಲ್ಲಿ ನೋಡ್ರಿ, ಇಲ್ಲಿ ಒಳ್ಳೆ ಚೆನ್ನಾಗಿರೋ HF ಆಕಳು ಅದಾವು, ಒಳ್ಳೆ ಕ್ವಾಲಿಟಿ ಅದಾವು, ಎರಡು ಅದಾವು. ಇಲ್ಲಿ ಅಣ್ಣಾರ ಅದಾರ. ಅಣ್ಣ ನಮಸ್ತೆ.
ನಮಸ್ತೆ ರೀ.
ಅಣ್ಣ ನಿಮ್ಮ ಹೆಸರು?
ಗಂಗಾಧರ್ ಅಂತೇಳಿ.
ಗಂಗಾಧರ್. ಅಣ್ಣ ಯಾವ ಊರವರು?
ಸಿಗ್ಗಾಂವ್ ಸರ್.
ಸಿಗ್ಗಾಂವಿಂದ ಏನ್ರಿ?
ಸಿಗ್ಗಾಂವ್.
ಹಾ ಹಾ. ಟೋಟಲ್ ಎಷ್ಟು ತಂದಿರಿ ಇವತ್ತು ಆಕಳ?
ಇವತ್ತು ಎರಡು ತಂದಿದ್ದೇವೆ.
ಎರಡು ತಂದಿರಿ, HF ಅಲ್ರಿ?
ಹಾ, HF.
ಹಾ ಹಾ. ಎಲ್ಲ ದೊಡ್ಡ ಅಲ್ಲಿನೂ?
ದೊಡ್ಡ ಹಾಲೇನು.
ಹಾ ಹಾ. ಸರಿ ಅಣ್ಣ, 10 ಲೀಟರ್ ಮೇಲೆ.
ಹಾಂ ರೀ.
ಹಾ ಹಾ. ಅಣ್ಣ ಇದು ಮೊದಲನೇ ಆಕಳ, ಎಷ್ಟನೇ ಸೂಲ್ ರೀ ಇದು?
ಹಾ, ಇದು ಮೂರನೇ ಸೋಲ್ ರೀ.
ಮೂರನೇ ಸೂಲು. ಇಳಿಯತ್ತಲ್ಲ?
ಹಾ, ಹೇಳಿದೆ.
ಇಳವತ್ತಿ. ಓಕೆ ಅಣ್ಣ, ಹಾಲಿನ ಅಪೇಕ್ಷೆ ಎಷ್ಟೈತ್ರಿ ಇದ್ರದ್ದು?
ಈಗ ಸದ್ಯ 8 ಲೀಟರ್ ಇದೆ ಒಂದು ಹೊತ್ತಿಗೆ.
8 ಲೀಟರ್ ಒಂದ್ ಹೊತ್ತಿಗೆ. ರೇಟ್ ಏನ್ ಹೇಳ್ತೀರಿ?
ಇದಾ ರೇಟ್ 60,000, ಫೈನಲ್ 55,000.
ರೇಟ್? ಹಾ, 60 ಫೈನಲ್? 55ಕ್ಕ ಫೈನಲ್ ಬಿಡೋದು.
ಹಾಂ,
ಆಮೇಲೆ ಈ ಆಕಳಣ್ಣ ಎಷ್ಟನೇ ಸೂಲ್ ಇದು?
ಇದು ಎರಡನೇ ಸೋಲ್ ರೀ.
ಇದು ಇಳಿದತ್ತಲ್ಲ?
ಹಾ, ಹೇಳ್ದದೆ.
ಈ ಕೆಚ್ಚಲು ಕ್ವಾಲಿಟಿ ನೋಡ್ರಿ, ಬರೋಬ್ಬರಿ ಐತಿ. ಆಮೇಲೆ ಎಷ್ಟನೇದಂದ್ರಿ?
ಹಾ, ಎರಡನೇ ಸೋಲ.
ಎಷ್ಟನೇ ಸೂಲ್ ಅಂದ್ರಿ? ಎರಡನೇ ಸೂಲು.
ಹಾ, 10 ಲೀಟರ್.
ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತೆ ಅಣ್ಣ? 10 ಲೀಟರ್. ಎಷ್ಟು ಹಲ್ಲಿಂದ್ರಿ ಇದು?
ಯಾ ಆರಲ್ಲ.
ಎಷ್ಟು ಹಲ್ಲಿಂದ ಆಕಳ? 6 ಹಲ್ಲು. ಓಕೆ ಅಣ್ಣ, ಇದ್ರದ್ದು ರೇಟ್?
ರೇಟ್ 95,000.
95,000. ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
80,000 ಬಂದ್ರೆ ಬಿಡೋದು ಬಿಡೋದು.
80,000 ಬಂದ್ರೆ ಬಿಡೋದು. ಅಣ್ಣ ನಿಮ್ದು, ನೀವು ರೈತರ ಅಪರಸ್ತ್ರ ಏನ್ ಫಾರ್ಮ್ ಐತೆ ನಿಮ್ದು?
ಏ ಫಾರ್ಮ್ ಇದೆ ರೀ, SBD farm Shiggaon.
form ಐತಿ. ಯಾವ್ದ್ರಿ?
SBD farm Shiggaon.
SPD farm house Shiggaon.
Shiggaon.
ಯಾರ್ದ್ರಿ farm house ಅದು?
ಫಾರ್ಮ್ ಹೌಸ್ ನಮ್ಮ ಅಣ್ಣರ ಅಪೇಕ್ಷೆ ಶ್ರೀಕಾಂತ್ ದುಂಡಿಗೌಡ್ರು ಅಂತೇಳಿ.
ಹ್ಞೂನ್ರಿ ಹ್ಞೂನ್ರಿ. ಸರಿ ಅಣ್ಣ,
ಹಾ, ಈಗ ಸದ್ಯ BJP ಮುಖಂಡರು ಸಿಗ್ಗಾಂವ್ ಭರತ್ ಸೇವಾ ಸಂಸ್ಥೆ ವತಿಯಿಂದ ಫಾರ್ಮ್ ಮಾಡೇವಿ.
ಸರಿ ಅಣ್ಣ, ಓಕೆ ಅಣ್ಣ. ಹಾ ಹಾ.
ಆ ಫಾರ್ಮ್ ಹೌಸ್
ಟೋಟಲ್ ಎಷ್ಟು ಆಕಳದವ ಅಣ್ಣ ನಿಮ್ ಫಾರ್ಮ್ನಾಗ?
ಟೋಟಲ್ 10 ಆಕಳದಾವು.
10 ಆಕಳದವು. ಹಾ ಹಾ. ಇನ್ ಕೇಸ್ ನಿಮ್ಗೆ ಯಾರ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡೋವಿದ್ರೆ ಆಕಳ ಅವರಿಗೆ ಕೊಡ್ತೀರಲ್ಲ?
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ, ತಗೊಳ್ತೀವಿ.
ಸರಿ ಅಣ್ಣ, ಓಕೆ. ಸರಿ ಅಣ್ಣ, ಕೊಡೋದು ತಗೊಳ್ಳೋದು, ಒಳ್ಳೆ ಆಕಳಿದ್ರೆ ತಗೊಂತೀರಿ.
ಒಳ್ಳೆ ಆಕಳಿದ್ರು ತಗೊಳ್ತೀವಿ. 15-16 ಲೀಟರ್ ಇದ್ರೆ ಆಕಳು ತಗೋತೀವಿ.
ಹಾ ಹಾ. ಸರಿ ಅಣ್ಣ. ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ರಿ.
9380 97 35 92.
9380 97 35 92. ನಿಮ್ಮ ಹೆಸರು ಏನಂದ್ರಿ ಅಣ್ಣ?
Gangadhar.
Gangadhar. Okay, Gangadhar ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಫಾರ್ಮ್ ಐತಂತ. ಒಳ್ಳೆ ದೊಡ್ಡ ಹಲ್ಲಿನೂ HF ಆಕಳದ ಇವ್ರ ಕಡೆಗೆ, ಒಳ್ಳೆ ಆಕಳು ಕೊಡ್ತಾರೆ ಇವರು, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಸರಿ ಅಣ್ಣ, okay, thanks.
Okay, thank you.